ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಲ್ಪವೇಂದ್ರ ಕಂಬಾಳು. ನಾವೆಲ್ಲೇ ಪ್ರಯಾಣ ಬೆಳೆಸಿದ್ರು ತೋಪಿನ ಗಣೇಶನಿಗೆ ಶಿವಗಂಗೆನಲ್ಲಿ ದರ್ಶನ ಮಾಡಿ ಕರ್ಪೂರ ಹಚ್ಕೊಂಡು ಹೋಗೋದು ಪದ್ಧತಿ ಅವತ್ತಿನ ನಡ್ಸ್ಕೊಂಬಂದಿದ್ದೀವಿ. ಸೊ ಇವತ್ತು ಅದೇ ರೀತಿ ದರ್ಶನ ಮಾಡಿಕೊಂಡು ನಮ್ಮ ಕಾರನ್ನು ಏರಿ ನಾನು, ನನ್ನ ಮಗ, ನನ್ನ ದೊಡ್ಡ ಮಗಳು, ನಮ್ಮ ಮನೆಯವರು ಸೊ ಹೋದ್ವಿ. ತುಮಕೂರು ಟೋಲ್ ದಾಟಿ, ಕ್ಯಾಸಂದ್ರ ಟೋಲ್ ದಾಟಿ ಹೋಗಿ ನಮ್ಮ ಅತ್ತಿಗೆಯವ್ರ ಮನೆ ಹತ್ರ ಕಾರ್ ನಿಲ್ಲಿಸ್ಬಿಟ್ಟು ಅವ್ರನ್ನೆಲ್ಲ ಒಂದು ಸರಿ ಮಾತಾಡಿಸಿ ಊಟ ಮಾಡಿ ಅಂತ ಬಲವಂತ ಮಾಡಿದ್ರು. ಸೊ ಟೈಮ್ ಇಲ್ಲ ಅಂಥೇಳಿ ಆಟೋ ಹತ್ಬಿಟ್ಟು ನಾವು ಹೋಗಿದ್ದು ತುಮಕೂರಿನಲ್ಲಿರೋ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ನೋಡಿ, ತುಮಕೂರು ರೈಲ್ವೆ ಸ್ಟೇಷನ್ನು ಒಂಥರ ಆತಂಕ, ಯಾಕೆಂದರೆ ರೈಲ್ವೆ ಪ್ರಯಾಣ ಇದು ಹೊಸದು ನಮಗೆ. ನಾನು ನಾಚಿಕೆ ಬಿಟ್ಟು ಹೇಳ್ತಾ ಇದ್ದೀನಿ. ನಾವು ಹೋಗೋಷ್ಟೊತ್ತಿಗೆ ನೋಡಿ ಎಲ್ಲರೂ ಬಂದಿದ್ದರು. ನಮ್ಮ ಜೊತೆ ಏನು ಸಹ ಪ್ರಯಾಣ ಮಾಡಬೇಕಿತ್ತು ಅವರೆಲ್ಲ ಬಂದಿದ್ದರು. ಬಂದು ಆಲ್ರೆಡಿ ನಮಗಿನ್ನ ಮುಂಚೆ ಅರ್ಧ ಅರ್ಧ ಗಂಟೆ ಆಗಿತ್ತು. ತುಮಕೂರು ರೈಲ್ವೆ ಸ್ಟೇಷನ್ ಚೆನ್ನಾಗಿದೆ, ಭಾಳ ಖುಷಿ ಆಯಿತು, ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಸೆಂಟ್ರಲ್ ಗೌರ್ಮೆಂಟ್ ಅಲ್ವಾ, ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಮೇಂಟೆನೆನ್ಸ್ ಚೆನ್ನಾಗಿರುತ್ತೆ. ನೋಡಿ, ಎಲ್ಲರೂ ಬಂದುಬಿಟ್ಟಿದ್ರು ಆಲ್ರೆಡಿ. ಪ್ರವೀಣ್ ಸಾರು ಮತ್ತು ಸರಸ್ವತಿ ಮೇಡಮು ಸೊ ಎಲ್ಲ ಬಂದುಬಿಟ್ಟಿದ್ರು. ಸೊ ನಾವೇ ಒಂದು 10 ನಿಮಿಷ ಲೇಟಾಗಿ ಹೋದ್ವಿ. ಲೇಟಾಗಿ ಹೋದರೂ ಲೇಟಾಯಿತು. ಒಟ್ಟಿನಲ್ಲಿ ಟ್ರೈನ್ ಬಂತು, 2:30ಗೆ ಟ್ರೈನ್ ಬಂತು. ಸೊ ಹತ್ತಿದ್ವಿ. ನನ್ನ ಮಗಳಿಗೆ ಒಳೊಳಗೆ ಆತಂಕ, ಸೀಟ್ಗಳು ಸಿಗ್ತಾಯಿಲ್ಲ. ಸೀಟ್ಗಳೆಲ್ಲ ನಂಬರ್ ಅಲಾಟ್ಮೆಂಟ್ ಮಾಡಿದರು, ಪಾಪ ಬುಕ್ಕಿಂಗ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಸೊ ಅಲ್ಲಿ ಗಲಿಬಿಲಿ ಇರುತ್ತಲ್ಲ, ಒಂದು 2 ಬೋಗಿ ನಮ್ಮ ಟೀಮೇ ಇತ್ತು. ನಮ್ಮ ಮಕ್ಕಳು ಏನು ಕಾಂಪಿಟೇಷನ್ಗೆ ಹೊರ್ಟಿದ್ರು ಅವ್ರ ಟೀಮು ಪೇರೆಂಟ್ಸ್ಗಳೇ ಇದ್ದರು. ಸೊ ನೋಡಿ, ಸರ್ ಅಲ್ಲಿ ಕೂತಿದ್ರು, ಪ್ರವೀಣ್ ಸಾರು. ಮಕ್ಕಳು ಶುರು ಹಚ್ಕೊಂಡ್ರು ಸ್ಟಾರ್ಟಿಂಗಲ್ಲಿ ಅಂತ್ಯಾಕ್ಷರಿ, ಹಾಡುಗಳು ಎಲ್ಲ ಹಂಚ್ಕೊಂಡ್ರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸುಮಾರು ದೂರ ಪ್ರಯಾಣ ಬೆಳೆಸಿದ್ವಿ. ಗೊತ್ತಲ್ಲ, ಟ್ರೈನ್ ಅಂದರೆ ಎಂಥ ಸ್ಪೀಡ್ ಅಂದ್ರೂ ಆಲ್ಮೋಸ್ಟ್ ಅಲ್ಲಲ್ಲೇ ಸ್ಟಾಪ್ ಇರುತ್ತೆ. ಸೊ ಟ್ರೈನ್ ಪ್ರಯಾಣ ಅಂದರೆ ನನಗೊಂದು ಕತೆ ನೆನಪಿದೆ ನಂದೇನೆ. ಎಷ್ಟು ಅಂದರೆ ಒಂದು ಅದ್ಭುತ, ನಿಮಗೂ ಖುಷಿ ಆಗುತ್ತೆ, ನನಗೆ ಶೇಮ್ ಆಗುತ್ತೆ ಹೇಳ್ಕೊಳ್ಳೋಕ್ಕೆ. 2000ನೇ ಇಸ್ವಿನಲ್ಲಿ ನಾನು ಡಾಬಸ್ಪೇಟೆನಲ್ಲಿ ಗೊಬ್ಬರದ ಅಂಗಡೀಲಿ ಕೆಲಸ ಮಾಡ್ತಾಯಿದ್ದೆ. ನಮ್ಮ ಅಪ್ಪನ ರಿಲೇಟಿವ್ ಒಬ್ಬರು ಬೆಣ್ಗೆರೆಯವರು ಮಂಜಣ್ಣ ಅಂತ ಇದ್ದಾರೆ. ಅವರು ಬೆಂಗಳೂರಿಗೂ ನಡಿಯಪ್ಪ, ನಿನ್ನ ಕೆಲಸ ಕೊಡಿಸ್ತೀನಿ, ಒಳ್ಳೆ ಕೆಲಸ, ಇಲ್ಲೆಲ್ಲ ಬೇಡ, ಸರೋಗಲ್ಲ, ಬದುಕು ಕಟ್ಕೊಳ್ಳೋದು ಭಾಳ ದೊಡ್ಡದಲ್ಲ, ಭಾಳ ದೊಡ್ಡದಿದೆ ಬದುಕು ಅಂಥೇಳಿ ಹೇಳಿದ್ರು. ಆಯ್ತಣ್ಣ ಅಂದೆ. ಬೆಳಗ್ಗೆ ಒಂದು ಕೆಲಸ ಮಾಡು, 7:45ಕ್ಕೆ ತಿಮ್ನಾಯಕನಹಳ್ಳಿ ಅಂದರೆ ಡಾಬಸ್ಪೇಟೆ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಬರುತ್ತೆ, ಟಿಕೆಟ್ ತೊಗೊಂಡು 7 ಗಂಟೆಗೆ ಅಲ್ಲಿ ಬಂದುಬಿಟ್ರು, ಟಿಕೆಟ್ ತೊಗೊಂಡು ನೀನು ಹತ್ಬಿಡು ಹಿಂದೆ. ಅದು ಎಷ್ಟು 3ನೇ ಬೋಗಿನೋ 4ನೇ ಬೋಗಿನೋ ಹೇಳಿದರು. ನಿಂತ್ಕೊಂಡು ಎಣಿಸ್ದೆ, 4ನೇ ಬೋಗಿ ಹತ್ಬಿಟ್ಟೆ. ಅವರು ನಿಡವಂದ ಸ್ಟೇಷನಲ್ಲಿ ಹತ್ಕೊತೀನಿ ಅಂತ ಹೇಳಿದರು. ಸೊ ಅವರು ಇಲ್ಲಿ ಊರಿಂದ ಹಾಲು ಕ್ಯಾನ್ಗಳು ತೊಗೊಂಡು, ಹಾಲುಗಳು ಇಲ್ಲೆಲ್ಲ ತೊಗೊಂಡು ಬೆಂಗಳೂರು ಮತ್ತಿಕೆರೆಗೆ ಎಕ್ಸ್ಪೋರ್ಟ್ ಮಾಡೋರು ಅವಾಗಿನ ಕಾಲಕ್ಕೆ. ಹಾಲಿಗೆ ಅಷ್ಟು ಬೆಲೆ ಇತ್ತು ಬೆಂಗಳೂರಿನಲ್ಲಿ. ಸೊ ನಾನೇನು ಮಾಡಿದೆ, ತಿಮ್ನಾಯಕನಹಳ್ಳಿ ರೈಲ್ವೆ ಸ್ಟೇಷನಲ್ಲಿ ಟಿಕೆಟ್ ತೊಗೊಂಬಿಟ್ಟೆ, ಹತ್ಬಿಟ್ಟೆ. ಹತ್ತಿದ್ರೆ ಜೀವ ಪುಕ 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 ಅಂತೈತೆ. ಯಾಕೆಂದರೆ ಅವರು ಹತ್ತಲಿಲ್ಲ ಅಂದರೆ ಎಲ್ಲಿ ಇಳ್ಕೊಳ್ಳೋದು, ಬೆಂಗಳೂರು ಗೊತ್ತಿಲ್ಲ, ರೈಲು ಹತ್ತಿರೋದು ಮೊದಲನೇ ದಿವಸ.
ಭಾಳ ಒಳಗೊಳಗೆ ಆತಂಕ, ಜೊತೇಲಿ ಯಾರೂ ಪರಿಚಯದವರಿಲ್ಲ, ಒಬ್ಬನೇ ಬೇರೆ. ಇನ್ನು ಆವಾಗ ನನಗೆ 17 ವರ್ಷ ಏನೋ 18 ವರ್ಷ ಇರ್ಬೋದು. ಭಾಳ ಒಳೊಳಗೆ ದುಃಖ, ಬಟ್ ನಿಡವಂದ ಬರೋ ತನಕ ಭಾಳ ಆತಂಕ ಒಳಗೇನೆ. ಒಂದು ಸರಿ ನಿಡವಂದ ಹತ್ತತ್ರ ಬಂತು, ಕಿಟಕಿಯಿಂದ ಬಾಗಿಲಿಗೆ ಆಚೆಗೆ ತಲೆ ಹಾಕಿ ನೋಡಿದೆ ಡೋರಿಂದ. ಹಾಲಿನ ಕ್ಯಾನ್ಗಳು ಕಾಣಿಸೋದು. ಓ, ಹಾಲಿನ ಕ್ಯಾನ್ ಅವೆ ಅಂದರೆ ನಮ್ಮ ಅಣ್ಣ ಬಂದಿರ್ತಾರೆ ಮಂಜಣ್ಣ ಅಂತ ಹೇಳಿ ಒಂದು ನಂಬಿಕೆ. ನೋಡಿದೆ ಹಾಲ್ಗಳು ಕ್ಯಾನ್ ಕಂಡು ಭಾಳ ಖುಷಿ ಆಯಿತು, ಅಪ್ಪ ಹೆಂಗೋ ಬಂದ್ರಲ್ಲ ಸದ್ಯಕ್ಕೆ. ಯಾಕೆಂದರೆ ಹತ್ತಿದ್ದೀನಿ, ಇಳಿಯೋದು ಗೊತ್ತಿಲ್ಲ, ಇಳಿದ್ಬಿಟ್ಟು ವಾಪಸ್ ಬರೋದು ಗೊತ್ತಿಲ್ಲ. ಯಾಕೆಂದರೆ ಇಷ್ಟು ಫಾರ್ವರ್ಡಾಗಿರಲಿಲ್ಲ ಅವಾಗ, ಅವಾಗಿನ ಜನ್ರೇಷನ್ ಹಂಗಿತ್ತು ನಮ್ಮದೆಲ್ಲ. ಸೊ ಹತ್ಕಂಡೆ, ಸಿಕ್ಕಿದ್ರು ಮಂಜಣ್ಣವರು, ಕರ್ಕೊಂಡೋದ್ರು ಮತ್ತಿಕೆರೆಗೆ. ಒಂದು ಒಳ್ಳೆ ಬೆಂಗಾಲಿ ಬೇಕ್ರಿನಲ್ಲಿ ಕೆಲಸ ಕೊಡಿಸೋದು. ಅಲ್ಲಿನ ಭಾಷೆ ನನಗೆ ಬರೋಲ್ಲ, ನನ್ನ ಭಾಷೆ ಅವ್ರಿಗೆ ಬರೋಲ್ಲ. ಸೊ ಇದು ಕತೆ. ಅವತ್ತು ರಾತ್ರೆಲ್ಲ ನಿದ್ದೆ ಮಾಡಿಲ್ಲ ನಾನು, ಕೆಲಸ ಮಾಡಿದೆ ಬಂದೇ ಬಿಡಿ ಅದು. ಸೊ ಬಂದು ಒಳಗಡೆ ಮತ್ತೆ ವಿಚಾರಿಸ್ದೆ ಮಗಳನ್ನ, ನಮ್ಮ ಮನೆಯವ್ರನ್ನ. ಪಾಪು ಮಲಗಿದ್ದ, ಪರವಾಗಿಲ್ಲ, ತೊಟ್ಲು ಥರ ತೂಗ್ತಿರುತ್ತಲ್ಲ, ಪಾಪು ಮಲಿಕೊಂಡಿದ್ದ. ಸೀಟೆಲ್ಲ ಚೆನ್ನಾಗಿ ಕಂಫರ್ಟಬಲ್ ಆಗಿದ್ದು. ನನ್ನ ಮಗಳಿಗೂ ಆತಂಕ ಇತ್ತು, ಈ ಕೆಲವು ರೈಲ್ ಆಕ್ಸಿಡೆಂಟು ಅದು ಇದೆಲ್ಲ ಕೇಳಿಬಿಟ್ಟು ಏನಾಗುತ್ತೋ ಅನ್ನೋ ಭಯದಲ್ಲೇ ಕೂತಿದ್ದಾಳೆ. ನೋಡಿ ಎಷ್ಟು ಮುಗ್ಧತೆ ಇದೆ. ಮತ್ತು ಟ್ರೈನ್ ಅಂದರೆ ಹಿಂಗಿರುತ್ತೆ, ಆಚೆಯಿಂದ ನೋಡಿರ್ತಾಳೆ. ನಾನು ತುಮಕೂರು ಬೆಂಗಳೂರು ಓಡಾಡ್ಬೇಕಾದ್ರೆ ಕಾರಲ್ಲಿ ಕೂತ್ಕೊಂಡು ನೋಡಿರೋಳು. ಟ್ರೈನ್ ಒಳಗಡೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ಪಾಪ. ಇನ್ನೊಂದು ನಮ್ಮ ಮನೆಯವ್ರಿಗೂ ಇದೇ ಮೊದಲನೇ ಪ್ರಯಾಣ ಟ್ರೈನಲ್ಲಿ. ಯಾಕೆಂದರೆ ಇಲ್ಲೆಲ್ಲ ಲೋಕಲಲ್ಲಿ ಓಡಾಡಿದ್ವಿ, ಬಟ್ ದೂರದಲ್ಲಿ ಓಡಾಡೋದು ಇದೇ ಮೊದಲನೇ ಪ್ರಯಾಣ. ಸೊ ಅಲ್ಲಿ ಆತಂಕ ಕಡಿಮೆ ಆಗಬೇಕು, ಏನಪ್ಪ ಮಾಡೋದು. ಅವರು ಜೊತೆಗೆ ತುಷಿತಾ ಅಂತೇಳಿ ಆ ಮಗ ಸಿಕ್ತು. ಸೊ ಇಬ್ಬರು ಕೂತ್ಕೊಂಡು ಚೆನ್ನಾಗಿ ಮಾತಾಡಿಕೊಂಡು ಹೊರಟ್ವಿ. ಮತ್ತು ಅವ್ರ ತಾಯಿ ಮಧ್ಯಾಹ್ನ ಊಟ ತೊಗೊಂಡೋಗಿಲ್ಲ, ನಮ್ಮ ಅತ್ತಿಗೆ ಬಲವಂತ ಮಾಡಿದ್ರು ಬಾಕ್ಸ್ಗೆ ಹಾಕ್ಕೊಡ್ತೀನಿ ಅಂತ. ಸೊ ನಮಗೆ ಬೇಡ, ಟೈಮ್ ಆಗಿದೆ ಅಂಥೇಳಿ ಹೊರಟ್ಬಿಟ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ರೈಲಲ್ಲಿ ಹೆಂಗಪ್ಪ ಊಟ ಮಾಡೋದು ಅಂಥೇಳಿ. ಆವಕ್ಕ ತಿಂಡಿ ಕೊಟ್ಟರು, ಚಪಾತಿ ತಿಂದ್ವಿ. ಸೊ ಅಷ್ಟೊತ್ತಿಗೆ ಹುಬ್ಳಿ ಬಂತು ನೋಡಿ. ಹುಬ್ಳಿಗೆ ರೈಲ್ವೆ ಸ್ಟೇಷನ್ ಇಳ್ಕೊಳ್ಳೋ ಅಷ್ಟೊತ್ತಿಗೆ 8:45 ಮೇ ಬಿ 9 ಗಂಟೆ ಆಗಿತ್ತು ಅಂದ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿದೆ ರೈಲ್ವೆ ಸ್ಟೇಷನ್, ನನಗೆ ಗೊತ್ತಿಲ್ಲ ನಮ್ಮ ಮೆಜೆಸ್ಟಿಕ್ ಇದೆಲ್ಲ ಅದಕ್ಕಿಂತ ದೊಡ್ಡದಾಗಿದೆ ರೈಲ್ವೆ ಸ್ಟೇಷನ್ನು. ಅದು ಒಂಥರ ಆಶ್ಚರ್ಯ, ಹೊಸ ಜಾಗ, ಹೊಸ ಜನ. ಮತ್ತು ನಾವು ಮಕ್ಕಳನ್ನ ಎತ್ಕೊಂಡು ಹೋಗಿದ್ದೀವಿ. ಅಂದರೆ ನಮ್ಮದೇ ಎರಡು ಟೀಮ್ ಇತ್ತಲ್ಲ, ಎರಡು ಬೋಗಿ ಇತ್ತು, ತುಂಬ ಜನ ನಮ್ಮವರೇ ಇದ್ದರು. ಅದರಿಂದ ಏನಂತ ಭಯ ಅನ್ನಿಸ್ಲಿಲ್ಲ ನನಗಾಗಲಿ, ನನ್ನ ಮಗಳಿಗಾಗಲಿ, ನಮ್ಮ ಮನೆಯವ್ರಿಗಾಗಲಿ. ನೋಡಿ ಹುಬ್ಳಿ ರೈಲ್ವೆ ಸ್ಟೇಷನ್ನು ಹೊರಗಡೆ ಬಂದರೆ ಇಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿರೋ ಹುಬ್ಳಿ, ಭಾಳ ಖುಷಿ ಆಯಿತು. ಹುಬ್ಳಿಗೆ ನಾವು ಕಾರಲ್ಲಿ ಹೋಗಿದ್ವಿ, ಬಟ್ ಅದು ನೈಟ್ ಜರ್ನಿ ಮಾಡಿರೋದ್ರಿಂದ ಎಷ್ಟು ಆಗಲೇ 15-20 ವರ್ಷದ ಮುಂಚೆ ಹುಬ್ಳಿಲಿ ಹೋಗಿದ್ದಿದ್ದು. ಬಟ್ ನೋಡಿ ಹುಬ್ಳಿ ಚೆನ್ನಮ್ಮ ಸರ್ಕಲ್ ಮರೆಯೋಂಗಿಲ್ಲ, ಹುಬ್ಳಿಗೆ ಹೋದವ್ರು ಅದು ನೋಡಲೇಬೇಕು. ಸೊ ನಮ್ಮ ಹೋಟ್ಲಿಗೆ ಬಂದ್ವಿ, ಒಳ್ಳೆ ಹೋಟ್ಲು ಅಕಾಮಿಡೇಷನ್ ಚೆನ್ನಾಗಿ ಕೊಟ್ಟಿದ್ದರು. 211 room number.
ಸೊ ಒಳಗೆ ಹೋದ್ವಿ. ಊಟದ ವ್ಯವಸ್ಥೆ ಹೆಂಗಪ್ಪ ಮಾಡೋದು, ಯಾಕೆಂದರೆ ಆಲ್ರೆಡಿ 10 ಗಂಟೆ ಆಗೋಗಿದೆ. 10 ಗಂಟೆಗೆ ಹೊರಗಡೆ ಹೋಗಿ ತಿನ್ನೋಗಿಲ್ಲ. ಇದೇ ಹೋಟ್ಲಲ್ಲಿ ಪಾರ್ಸೆಲ್ ಕಟ್ಟಿಸ್ಕೋಬೇಕು ಅಥವಾ ಕೆಳಗಡೆ ರೆಸ್ಟೋರೆಂಟಲ್ಲಿ ಹೋಗಿ ಊಟ ಮಾಡಬೇಕು. ಅದೊಂದು ಯಕ್ಷ ಪ್ರಶ್ನೆ ಆಗಿತ್ತು. ಸೊ ಕೆಳಗಡೆ ರೆಸ್ಟೋರೆಂಟ್ಗೆ ಹೋಗಿ ಕೂತ್ಕೊಂಡ್ವಿ. ನನ್ನ ಮಗ ಎಳೆಯೋಕ್ಕೆ ಶುರು ಮಾಡ್ದೆ. ಸೊ ಇಲ್ಲಿ ಕೆಲಸ ಆಗಲ್ಲ, ರೂಮ್ಗೆ ತರಿಸ್ಬಿಡೋಣ ಅಂಥೇಳಿ ತಿಂಡಿ ರೂಮ್ಗೆ ತರಿಸಿದ್ವಿ. ಅಲ್ಲೇ ಊಟ ಮಾಡ್ದೆ, ಒಳ್ಳೆ ಊಟ ಕೊಟ್ಟಿದ್ರು, ಚೆನ್ನಾಗಿತ್ತು. ರೂಮು ಅಷ್ಟೇ ತುಂಬ ಕಂಫರ್ಟಬಲ್ ಆಗಿತ್ತು. ನಾವು ಯೂಶ್ವಲಾಗಿ ಎಲ್ಲನ ದೂರ ಹೊರಗಡೆ ಪ್ರಯಾಣ ಬೆಳೆಸಿದ್ರೆ ಇಂಥ ಕಾಸ್ಟ್ಲಿ ರೂಮ್ಗಳು ನಾವು ಮಾಡಲ್ಲ. ಯಾಕೆಂದರೆ ಏನೇ ಮಾಡಿದ್ರು ಬಜೆಟ್ ಫ್ರೆಂಡ್ಲಿ ಆಗಿರಬೇಕು ಅಂಥೇಳಿ. ಸೊ ರಾತ್ರಿ ಮಲಿಕೊಂಡ್ವಿ. ಬೆಳಗ್ಗೆ ಎದ್ದು ಮತ್ತು ಕೆಳಗಡೆ ಬಂದು ಟಿಫನ್ ತಿಂದ್ಬಿಟ್ಟು, ಸೊ 9 ಗಂಟೆ ಎಕ್ಸಾಕ್ಟಾಗಿ ನನ್ನ ಮಗಳು ಕಾಂಪಿಟೇಷನು ಇತ್ತು. ಸುಮಾರು ಜನ ಎಲ್ಲರೂ ಕಾತರರಾಗಿದ್ದರು ನಮ್ಮ ಥರನೇ. ಸೊ ನಾವು ನೋಡಿ ಲಿಫ್ಟು ಎಷ್ಟು ಚೆನ್ನಾಗಿ ಕಲರ್ಫುಲ್ ಅಂದರೆ ನೋಡಿ ಡ್ಯಾನ್ಸ್ ಮಾಡ್ತಿದ್ರು ನನ್ನ ಮಗಳು. ಏನೋ ಖುಷಿ, ಹೊಸ ಜಾಗ, ಹೊಸ ವಾತಾವರಣ, ಹೀಗೆಲ್ಲ ಇರುತ್ತಾ. ಯಾಕೆಂದರೆ ಹೊಸ್ದಂದರೆ ಎಲ್ರಿಗೂ ಹೊಸ್ದೇ. ಏನು ಇವತ್ತು ಜನ್ರೇಷನ್ ನೋಡಿದರೆ ಹಂಗೆ ಅನಿಸಲ್ಲ, ಬಟ್ ಹೊಸ್ದಾಗಿ ಏನೇನು ನೋಡಿದ್ರು ಅದು ಹೊಸ್ದಂತಲೇ ಅನಿಸುತ್ತೆ, ಒಂದು ಖುಷಿ. ಸೊ ಅಲ್ಲಿಂದ ತಿಂಡಿ ತಿಂದ್ಬಿಟ್ಟು ಅದು ನಾವು ಉಳ್ಕೊಂಡಿದ್ದು ಹೋಟ್ಲಿಗೆ ಮತ್ತು ಕಾಂಪಿಟೇಷನ್ ನಡೆಯೋ ಹೋಟ್ಲಿಗೆ ಸುಮಾರು ಅರ್ಧ ಕಿಲೋಮೀಟ್ರ್, ಅಂದರೆ 500 ಮೀಟ್ರ್ ಅಷ್ಟೇ ಇತ್ತು. ಗೂಗಲ್ ಮ್ಯಾಪಲ್ಲಿ ನೋಡಿದೆ, 500 ಮೀಟ್ರ್ ಇದ್ದಿದ್ದರಿಂದ ನಡ್ಕೊಂಡು ಹೋಗ್ಬೋದು, ಟಿಫನ್ ಮಾಡಿದ್ದೀವಿ ಅಂಥೇಳಿ ವಾಕಬಲ್ ಡಿಸ್ಟೆನ್ಸ್ ನಡ್ಕೊಂಡು ಹೋಗ್ಬಿಡೋಣ ಅಂಥೇಳಿ ನಾನು, ಪಾಪು, ನಮ್ಮ ಮನೆಯವರು ಹೋದ್ವಿ. ಅಲ್ಲೇನೋ ಇದು ಹಾಲ್ ಟಿಕೆಟು ಎಲ್ಲ ತೊಗೊಬರ್ಬೇಕಿತ್ತು. ಯೂನಿಫಾರ್ಮ್ ಹಾಕ್ಕೊಂಡಿದ್ರು. ಹೋದ್ವಿ. ಹೆಂಗೋ ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ತೋರಿಸ್ಕೊಂಡು ಹುಬ್ಳಿನಲ್ಲಿ ತೋರಿಸ್ಕೊಂಡು ಹೋದ್ವಿ. ಸೊ ಕ್ಯೂಬಿಕ್ಸ್ ಹೋಟ್ಲು ಬಂತು ನೋಡಿ. ಇದು ಎಂಟ್ರೆನ್ಸು ತುಂಬ ಚೆನ್ನಾಗಿದೆ ಹೋಟ್ಲು. ಇದು ಒಂಥರ ಇಂಟರ್ನ್ಯಾಷನಲ್ ಹೋಟ್ಲಿದು. ತುಂಬ ಕಾಸ್ಟ್ಲಿ ಇಲ್ಲೆಲ್ಲ. ನಮ್ಮ ಬೆಂಗ್ಳೂರಿಗೆ ಹೋಲ್ಸ್ಕೊಂಡ್ರೆ ಹುಬ್ಳಿ ಕಾಸ್ಟ್ಲಿ ಇದೆ. ಅದೇನು ಕಾಸ್ಟ್ಲಿ ದುನಿಯಾ ಏನಕ್ಕೆ ಅಂತ ನನಗೆ ಕಾರಣ ಗೊತ್ತಿಲ್ಲ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಏನು ಕಾಸ್ಟ್ಲಿ ಹುಬ್ಳಿನಲ್ಲಿ ಅಂಥೇಳಿ. ತುಂಬ ಸುಂದರವಾದ ವಾತಾವರಣದಲ್ಲಿ ಕ್ಯೂಬಿಕ್ಸ್ ಹೋಟ್ಲಿದೆ. ಇಂಥ ಒಳ್ಳೆಯ ದೊಡ್ಡ ಜಾಗದಲ್ಲಿ ಒಂದು ಕಾಂಪಿಟೇಷನ್ ರಾಜ್ಯ ಮಟ್ಟದಲ್ಲಿ ಅಬಾಕಸ್ ಕಾಂಪಿಟೇಷನ್ ಇದೆ. ಸುಮಾರು ಸಾವಿರಾರು ಜನ ಮಕ್ಕಳೇ ಇದ್ದರು. ಮಕ್ಕಳು ಸಾವಿರಾರು ಜನ ಅಂದರೆ ಪೇರೆಂಟ್ಸ್ ಎಷ್ಟಿರ್ತಾರೆ ಯೋಚನೆ ಮಾಡಿ. ಸೊ ಅಷ್ಟು ಜನಕ್ಕೆ ಕೂತ್ಕೊಳ್ಳೋಕ್ಕೆ ಆಸನಗಳು ವ್ಯವಸ್ಥೆ ಮಾಡ್ತಾಯಿದ್ರು. ಯಾಕೆಂದರೆ ನಾವು 9 ಗಂಟೆಗೆಲ್ಲ ಹೋಗಿದ್ವಿ. 9 ಗಂಟೆಗೆ ಅಲ್ಲಿ ರಿಪೋರ್ಟ್ ಮಾಡ್ಕೊಬೇಕಿತ್ತು. 9:45 10 ಗಂಟೆಗೆ ಅವ್ರಿಗೆ ಕಾಂಪಿಟೇಷನ್ ಶುರುವಾಗ್ತಿದ್ದು. ಇದು ಹೊರಗಡೆ ಚೇರ್ ವ್ಯವಸ್ಥೆ ಮಾಡಿ LCD ವ್ಯವಸ್ಥೆ ಮಾಡಿದರು. ನೋಡಿ, ಇದು ರಿಸೆಪ್ಷನ್ ಕ್ಯೂಬಿಕ್ಸ್ ಹೋಟ್ಲುದು. ತುಂಬ ವಿಶಾಲವಾಗಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿದೆ. ಜನ ಜಾಸ್ತಿ ಆಗಿರೋದ್ರಿಂದ ಅಷ್ಟು ನೀಟಾಗಿ ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಅವರು ಅವತ್ತು ಪಾಪ.
ತುಂಬ ನೀಟಾಗಿ ಇಟ್ಕೊಂಡಿದ್ರು ಹೋಟ್ಲು, ಭಾಳ ಖುಷಿ ಆಯಿತು. ಯಾಕೆಂದರೆ ಇಂಟರ್ನ್ಯಾಷನಲ್ ಹೋಟ್ಲಿಗೆ ಹೋಗಿರೋ ನಾನು ಇದೇ ಫಸ್ಟು, ನಮ್ಗೆ ಯಾವ್ದು ನಾಚಿಕೆ ಇಲ್ದೇ ಹೇಳ್ತೀನಿ ನಾನು. ಯಾಕೆಂದರೆ ಕೆಲವರು ನಾನು ಹೋಗಿದ್ದೆ, ನಾನು ನೋಡಿದ್ದೀನಿ, ನಮ್ಗೆ ಆ ಥರ ಎಲ್ಲ ಇಲ್ಲ, ಏನಾಯಿತು ಅದು ಹೇಳೋದು ನಮ್ಮ ಧರ್ಮ, ನಾನು ಅದೇ ಥರ ಹೇಳೋದು. ಸೊ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಕಾಂಪಿಟೇಷನ್ ಇತ್ತಲ್ಲ, ಅದಾದಮೇಲೆ ಮಕ್ಕಳು ಕಾಯಬಾರ್ದಲ್ವ, ಇದು ಎರಡನೇ ವ್ಯವಸ್ಥೆಗೆ ಸೆಕೆಂಡ್ ಬ್ಯಾಚ್ಗೋಸ್ಕರ ಇದು ಒಳಗಡೆ ನೋಡಿ ಇಷ್ಟು ಅಗಲ ವ್ಯವಸ್ಥೆ ಮಾಡಿದ್ದಾರೆ. ಒಂದು 1000 ಜನ ಕೂತ್ಕೋಬೋದು ಹೊರಗಡೆನೆ. ನೋಡಿ, ಇದು ಡಿಸ್ಪ್ಲೇ ಒಳಗಡೆ ಏನು ಕಾಂಪಿಟೇಷನ್ ನಡೆಯುತ್ತೋ ಅದು ನೋಡಿ ಹೊರಗಡೆ ತೋರಿಸ್ತಾ ಇದ್ದಾರೆ. ಅಷ್ಟು ವ್ಯವಸ್ಥಿತವಾಗಿ ಒಂದು ಈ ಅಬಾಕಸ್ ಟೀಚರ್ಸ್ಗಳು ಒಂದು 200 300 ಒಂದು 200-300 ಜನ ಟೀಚರ್ಸ್ಗಳೇ ಇದ್ದರು ಅಂದರೆ ಯಾವ ಮಟ್ಟಕ್ಕೆ ಇದು ಕಾರ್ಯಕ್ರಮ ಇತ್ತು ಅಂದರೆ ನನಗೆ ಮೂಗು ಮೇಲೆ ಬೆರಳಿಟ್ಕೊಂಡು ಆಶ್ಚರ್ಯವಾಗಿ ನೋಡಿದೆ. ಅಷ್ಟು ದೊಡ್ಡತನದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಕಾಂಪಿಟೇಷನ್ ಇದು. ಸೊ ನನ್ನ ಮಗಳು ನರ್ವಸ್ ಆಗಿದ್ಲು. ಕಾರಣ ಏನಪ್ಪ ಅಂದರೆ ಅಷ್ಟು ಜನ ಒಂದೇ ಕಡೆ, ಯಾಕೆಂದರೆ ಅವಳು ಸ್ಟೇಟ್ ಲೆವೆಲ್ಲು ಯಾವುದಕ್ಕೂ ಕರ್ಕೊಂಡು ಹೋಗಿಲ್ಲ. ಒಳ್ಳೆ ವೇದಿಕೆಯಲ್ಲಿ ಭರತನಾಟ್ಯಂ ಮಾಡಿದ್ರು ಮಾಡ್ತಾಳೆ, ದೊಡ್ಡ ವೇದಿಕೆ ಇದ್ದರು. ಯಾಕೆಂದರೆ ಅವಳು ಸ್ಟೇಜ್ ಫಿಯರ್ ಇಲ್ಲ. ಬಟ್ ಒಂದು ಎಕ್ಸಾಮ್ ಒಂದು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡಬೇಕು ಅಂದರೆ ಅನುಭವ ಇಲ್ಲ, ಮೊದಲನೇದು ಹೊಸ ಜಾಗ, ಮತ್ತು ಅಷ್ಟು ಜನ ಟೀಚರ್ಸು, ಅಷ್ಟು ಇದು ಮಕ್ಕಳು, ಅಷ್ಟು ಜನ ಪೇರೆಂಟ್ಸ್ ನೋಡಿ ಸ್ವಲ್ಪ ಅವಳಿಗೆ ಆತಂಕ ಶುರುವಾಗಿತ್ತು. ನನಗೆ ಗೊತ್ತಾಯಿತು, ಏನಮ್ಮ ಮಾಡೋಕ್ಕಾಗುತ್ತೆ ಅಂದರೆ ಎಷ್ಟಾಗುತ್ತೋ ಅಷ್ಟು ಪರಿಪೂರ್ಣವಾಗಿ ಮಾಡು ಅಂಥೇಳಿ. ಸೊ ನಾವು ಹೇಳಿ ಒಳಗಡೆ ಬಿಟ್ಟು ಬರೋಕ್ಕೂ ಕಷ್ಟ, ಒಂದು ಕಡೆ ಕಣ್ಣಲ್ಲಿ ನೀರು ಬರ್ತಾಯಿದ್ದು. ಸೊ ಬಿಟ್ಟು ಹೋಗ್ಬೇಕಲ್ಲ, ಅಪ್ಪ ಅಮ್ಮ ಹೊರಗಡೆ ಇರ್ತಾರೆ ಅಂಥೇಳಿ. ಸೊ ವಿಧಿ ಇಲ್ಲ. ಆಮೇಲೆ ಇನ್ನೇನು ಮಾಡೋದು, ಒಳಗಡೆ ಬಿಟ್ವಿ. ಸೊ ನೋಡಿ, ಇದು ಸೆಕೆಂಡ್ ಬ್ಯಾಚ್ಗೋಸ್ಕರ ರೆಡಿ ಮಾಡಿ ಟೀಚರ್ಸ್ಗಳು ವೆಯ್ಟ್ ಮಾಡ್ತಾಯಿದ್ದಾರೆ. ಅದು ನನ್ನ ಮಗಳು ಮೇಲ್ಗಡೆ ಮುಗಿದ್ಮೇಲೆ ಇದು ಸೆಕೆಂಡ್ ಬ್ಯಾಚ್ ಕೆಳಗಡೆ, ಯಾಕೆಂದರೆ ಟೈಮ್ ಗ್ಯಾಪ್ ಕಡಿಮೆ ಇರುತ್ತೆ, ಸಾವಿರಾರು ಜನ ಬಂದಾಗ ಶುರು ಮಾಡಬೇಕು. ಸೊ ಕೆಳಗಡೆ ಡಿಸ್ಪ್ಲೇ ವ್ಯವಸ್ಥೆ ಮಾಡಿದರು, ಮೇಲ್ಗಡೆ ಹೋಗೋಕ್ಕೆ ಪೇರೆಂಟ್ಸ್ಗಳ್ಗೆ ಅವಕಾಶ ಇರಲಿಲ್ಲ. ಸೊ ನಾನು ಮೇಲ್ಗೆ ಹೋಗಲೇಬೇಕಲ್ಲ ಏನೋ ಮಾಡಿ ಅಂಥೇಳಿ ಹೆಂಗೋ ಆ ಕಡೆ ಈ ಕಡೆ ಸ್ಟೇರ್ ಕೇಸೆಲ್ಲ ಹತ್ಕೊಂಡು ಸರ್ಕಸ್ ಮಾಡಿಕೊಂಡು ನನ್ನ ಮಗುನ ಎತ್ಕೊಂಡು ಹೊರ್ಟೋದೆ ಒಳಗಡೆ. ನನಗೂ ಕ್ಯೂರಿಯಾಸಿಟಿ ಯಾವ ಥರ ಇದೆ ಒಳಗಡೆ ಸಭಾಂಗಣ ಅಂಥೇಳಿ. ತುಂಬ ಚೆನ್ನಾಗಿದೆ. ಕೆಳಗಡೆ ನೆಲ ಹಾಸಿಂದ ಹಿಡಿದು ಇದು ಕಾಂಪಿಟೇಷನ್ ನಡೆಯುವ ಹೊರಗಡೆ ಇದು ಫಸ್ಟ್ ಫ್ಲೋರಲ್ಲಿ ಇಷ್ಟು ವಿಶಾಲವಾಗಿ ಜಾಗ ಇದೆ ನೋಡಿ. ನೋಡಿ, ಈಗ ಆ ಜಾಗದಲ್ಲಿ ಕಾಂಪಿಟೇಷನ್ ಒಳಗಡೆ ನಡೀತಾ ಇದೆ. ಇದು ಒಂದು 5 ಫ್ಲೋರ್ ಇದೆ ಕ್ಯೂಬಿಕ್ಸ್ ಹೋಟ್ಲು. ತುಂಬ ಶ್ರೀಮಂತವಾಗಿದೆ ಹುಬ್ಳಿನಲ್ಲಿ. ಭಾಳ ಖುಷಿ ಆಯಿತು. ಸೊ ನಿಮಗೂ ತೋರಿಸ್ಬೇಕಂತ ಇದು ತೋರಿಸ್ತಾ ಇದ್ದೀನಿ. ನೀವೆಲ್ಲ ನೋಡಿರ್ತೀರಿ, ಬಟ್ ನಮ್ಗೆ ಹೊಸದಲ್ವ, ಆ ಖುಷಿ ಇರುತ್ತೆ. ನೋಡಿ, ಕೆಳಗಡೆ ಕೂತ್ಕೊಳ್ಳೋಕ್ಕೆ ಏನು ವ್ಯವಸ್ಥೆ ಮಾಡಿದರು, ಇಷ್ಟು ದೊಡ್ಡ ವೇದಿಕೆಯಲ್ಲಿ ಕೆಳಗಡೆ ಡಿಸ್ಪ್ಲೇ ಹಾಕಿದ್ದಾರೆ. ಇಲ್ಲೆಲ್ಲ ಸುಮಾರು ಜನ ಕೂತಿದ್ದಾರೆ ನೋಡಿ. ನಮ್ಮ ಮನೆಯವ್ರಿಗೆ ಮುಂದೆ ಸೀಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ ನೋಡಿ, ಎಲ್ಲ ಸಂದೀಲಿ ಕೂತಿದ್ದಾರೆ.
ಮೊದಲನೇ ಸೀಟಲ್ಲಿ. ಯಾಕೆಂದರೆ ಪಾಪು ಇರೋದ್ರಿಂದ ಜಾಗ ಅಂಥದ್ದೇ ನೋಡಿ ಕೂತ್ಕೋಬೇಕು ನಾವು. ಕ್ಯೂಬಿಕ್ಸ್ ಹೋಟ್ಲ್ ಒಳಗಡೆ ಒಂದು ಸರಿ ಹೋಗೋಣ ಅಂಥೇಳಿ ಒಳಗಡೆ ಹೋದೆ. ಅಲ್ಲಿನ ರೂಮ್ಗಳು ವ್ಯವಸ್ಥೆ ಎಲ್ಲ ಏನಿದೆ ಅಂಥೇಳಿ ತುಂಬ ಚೆನ್ನಾಗಿದೆ. ಇಡೀ ಅಷ್ಟು ಲಾಡ್ಜ್ ಏನಿದೆಯೋ ಅಷ್ಟು ಜಾಗಕ್ಕೂ ಮ್ಯಾಟ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ನಾವು ಉಳ್ಕೊಂಡಿದ್ದು ಹೋಟ್ಲಿಗಿನ್ನ ತುಂಬ ಅತ್ಯುತ್ತಮವಾಗಿದೆ ಅಂತ ಹೇಳೋಕ್ಕೆ ಭಾಳ ಖುಷಿ ಆಗುತ್ತೆ. ಬಟ್ ಈ ಹೋಟ್ಲಲ್ಲಿ ನಾವು ಏನಕ್ಕೆ ಉಳ್ಕೊಳ್ಳಿಲ್ಲ ಅಂದರೆ ಪಾಪ ಮ್ಯಾಮ್ ಹೇಳಿದ್ರು ಇಲ್ಲೇ ಇರ್ಕೊಳ್ಳಿ ಅಂತ. ಬಟ್ ನಮ್ಮ ಕೈಲಿ ಆಗಲ್ಲ ಅಂತ ಗಲಾಟೆ ಅಂಥೇಳಿ ಬೇರೆ ರೂಮ್ಗೆ ನಾವು ಕೇಳ್ಕೊಂಡ್ವಿ. ಬೇರೆ ರೂಮ್ ಬೇರೆ ಹೋಟ್ಲಲ್ಲಿ ರೂಮ್ ವ್ಯವಸ್ಥೆ ಮಾಡಿಕೊಟ್ರು. ನೋಡಿ, ಕಾಂಪಿಟೇಷನ್ ಮುಗೀತು. ಸೊ ಮಕ್ಕಳೆಲ್ಲ ಬರೆದ್ಬಿಟ್ಟು ಅವ್ರಿಗೇನು ಅನಿಸುತ್ತೋ ಹಂಗೆ ಬರೆದ್ಬಿಟ್ಟು ಬಂದರು. ಬಟ್ ಅವ್ರ ಆ್ಯಕ್ಟಿವಿಟೀಸ್ ನೋಡ್ಬೇಕಲ್ಲ, ಒಳಗಡೆ ಹೋದರೆ ಕೈ ಕಾಲು ಎಲ್ಲ ಹಿಂಗೆ ಅಂತ ಇರ್ತಾರೆ, ತಲೆ ಓಡ್ತಾ ಇರ್ತದೆ, ಬುದ್ಧಿ ಓಡ್ತಾ ಇರುತ್ತೆ, ಕೈ ಓಡ್ತಾ ಇರುತ್ತೆ, ಪೆನ್ ಓಡ್ತಾ ಇರುತ್ತೆ. ಅಬಾಕಸ್ ಅಂದರೆ ನಮಗೇನು ಪ್ರಪಂಚನೇ ಗೊತ್ತಿಲ್ಲ. ಬಟ್ 22ನೇ ವರ್ಷದ ಕಾಂಪಿಟೇಷನ್ ಅಂತಿದು ಪ್ರಮಾಣಗಳು ನನಗೆ ಗೊತ್ತಿಲ್ಲ. ಅಬಾಕಸ್ ಅನ್ನೋದೊಂದು ಸ್ಕೂಲ್ ಇದೆ, ಒಂದು ಕ್ಲಾಸ್ ಇದೆ ಅಂಥೇಳಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಮತ್ತೆ ರೂಮ್ಗೆ ವಾಪಸ್ ಬಂದ್ವಿ. ರೂಮ್ ಬಗ್ಗೆ ಹೇಳಬೇಕು ಅಂತಲೇ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ ಸ್ಪೆಷಾಲಿಟಿ. ಇಲ್ಲಿ ನಮ್ಮಲ್ಲಿ ಸಣ್ಣ ಸಣ್ಣ ಲಾಡ್ಜಲ್ಲೂ ಈ ವ್ಯವಸ್ಥೆ ಇದೆ. ಬಟ್ ಇದು ಬಹಳ ಹಿಂದೆಯೇ ಬಂದಿದೆ. ಸ್ವಿಚ್ ಬೋರ್ಡಲ್ಲಿ ಕಾರ್ಡು ಇನ್ಸರ್ಟ್ ಮಾಡಿದ್ರೆ ಲೈಟು ಎಲ್ಲ ಒಳಗಡೆ ಆನ್ ಆಗೋದು. ಸೊ ಇದು ಒಳಗಡೆ ವ್ಯವಸ್ಥೆ ಹೆಂಗಿತ್ತಂದರೆ, ನೋಡಿ, ಒಂದು ವಾರ್ಡ್ರೂಬ್ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ, ಒಂದು ಡ್ರಾಯರು ಕೆಳಗಡೆ ಚಪ್ಪಲಿ ಬಿಟ್ಕೊಳ್ಳೋದಕ್ಕೆ, ಒಂದೆರಡು ಟವಲ್ಲು, ಹ್ಯಾಂಗರ್ಗಳು ಎಲ್ಲ ಕೊಟ್ಟಿದ್ದಾರೆ. ನೋಡಿ, ಇದು ವಾಶ್ರೂಮ್ ಬಂದು ತುಂಬ ಊಟ ಮಾಡ್ಬೋದು ಅಲ್ಲಿ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನೋಡಿ, ಪೇಸ್ಟು ಮತ್ತು ಬ್ರಷ್ಷು ಮತ್ತು ಸೋಪ್ಗಳು ಎಲ್ಲ ಎರಡೆರಡು ಸೆಟ್ಟು. ಇದು ಕ್ಲಾಸಿಕ್ ಹೋಟೆಲ್ದು ಅವ್ರ ಬ್ರ್ಯಾಂಡಲ್ಲಿ ಶ್ಯಾಂಪು. ಮತ್ತು ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಇದು ಮಾಯ್ಶ್ಚರೈಸರು ಹಚ್ಕೊಳ್ಳಿಕ್ಕೆ ಅಂತ ಕೊಟ್ಟಿರ್ತಾರೆ. ಬಟ್ ವಿಂಟರ್ ಸೀಸನ್ ಅಲ್ಲ ಅಂದರೆ ಈ ಸೆಂಟ್ ಬಾಟ್ಲು ಆ ಥರ ಏನೋ ಇಟ್ಟಿರ್ತಾರೆ. ಮತ್ತು ಡ್ಯಾಂಡ್ರಫು, ತಲೆಗೆ ಹೇರ್ ಜೆಲ್ಲು ಆ ಥರ ಎಲ್ಲ ಇಟ್ಟಿರ್ತಾರೆ. ಸೊ ತುಂಬ ಚೆನ್ನಾಗಿದೆ. ಅಟ್ಯಾಚ್ ಟಾಯ್ಲೆಟ್ ಇರೋದ್ರಿಂದ ಪಕ್ಕದಲ್ಲೇ ಒಂದು ಇದು ಗ್ಲಾಸು, ಸ್ಲೈಡಿಂಗ್ ಗ್ಲಾಸ್ ಮಾಡಿ ಆ ಕಡೆ ಸ್ನಾನದ ಮನೆ ಮಾಡಿದ್ದಾರೆ. ಎಲ್ಲ ನೋಡಿ ನನ್ನ ಮಗಳಿಗೆ ತುಂಬ ಹೊಸ್ದು ಅನಿಸ್ತು. ಅಪ್ಪ ಹಿಂಗೆಲ್ಲ ಇರುತ್ತೆ ಹೋಟ್ಲು, ಮೇಲ್ಗಡೆ ಶವರ್ ಇದೆ, ಹಿಂಗೆ ನಮ್ಮನೇಲಿ ಇರುತ್ತೆ, ಎಲ್ಲ ಸಣ್ಣ ಪ್ರಮಾಣದಲ್ಲಿರುತ್ತೆ. ನೋಡಿ ಈ ಕಡೆ ಮತ್ತು ಇದು ಸ್ಕ್ರೀನ್ ಎತ್ಬಿಟ್ರೆ ನೋಡಿ ಆ ಕಡೆ ಕಾಣ್ತಾರೆ. ನನ್ನ ಮಗ ಮಲಗಿದ್ದಾನೆ, ನಮ್ಮ ಮನೆಯವರು ಮೇಕಪ್ ಏನೋ ಮಾಡ್ಕೊತಾ ಇದ್ದಾರೆ, ನನ್ನ ಮಗಳು ಮೇಕಪ್ ಮಾಡ್ಕೊತಾ ಇದ್ದಾಳೆ. ಬಟ್ ಅದು ಕ್ಲೋಸ್ ಮಾಡಿದ್ರೆ ಮತ್ತೆ ಕ್ಲೋಸ್ ಆಗುತ್ತೆ, ಅಂದರೆ ಬಚ್ಚಲು ಮನೆ ಕಾಣಿಸೋದಿಲ್ಲ ಹೊರಗಡೆ. ಸೊ ನೋಡಿ, ಇದು ಕ್ಲಾಸಿಕ್ದು ಮೆನು ಕಾರ್ಡು ತುಂಬ ಚೆನ್ನಾಗಿದೆ. ರೇಟು ಅಷ್ಟೇ ಅಂಥ ದುಬಾರಿ ಅನ್ನಿಸ್ಲಿಲ್ಲ ಹೊರಗಡೆ ಹೋಟ್ಲು ಹೋಲ್ಸ್ಕೊಂಡ್ರೆ. ಒಂದು ಫೋನ್ ಕೊಟ್ಟಿದ್ದಾರೆ ಲ್ಯಾಂಡ್ಲೈನು, ನನ್ನ ಮಗ್ಳಿಗೆ ನೋಡಿ ಖುಷಿ ಆಯಿತು, ಈ ಲ್ಯಾಂಡ್ಲೈನ್ ಹಿಂಗಿರುತ್ತಾ ಅಂಥೇಳಿ. ಮತ್ತು ಇದು ಬೆಳಗ್ಗೆ ಎದ್ದು ಕಾಫಿ ಟೀ ಮಾಡ್ಕೊಳ್ಳೋಕೆ ಎರಡು ಮಗ್ಗು, ಮತ್ತು ಟೆಟ್ಲಿ ಗ್ರೀನ್ ಟೀ, ಮತ್ತು ಹಾಲಿಂದು ಪೌಚು ಅಮೂಲು, ಮತ್ತು ಒಂದು ಮಗ್ ಕೊಟ್ಟಿದ್ದಾರೆ, ಇದು ಕಾಫಿ ಮಾಡ್ಕೊಳ್ಳೋದಕ್ಕೆ ಅಂತಲೇ. ಕಾಫಿ, ಟೀ ಅಥವಾ ಬಿಸಿನೀರು, ಗ್ರೀನ್ ಟೀ ಏನು ಬೇಕಾದ್ರೂ ಮಾಡ್ಕೋಬೋದು, ಅವ್ರವ್ರ ವ್ಯವಸ್ಥೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ ನೋಡಿ. ಇದು ಒಂದು ಸಣ್ಣ ಕೂಲರು, ಹೈಯರ್ ಕಂಪ್ನಿದು ಒಂದು ಸಣ್ಣ ಫ್ರಿಡ್ಜ್ ಕೊಟ್ಟಿದ್ರು. ನನ್ನ ಮಗಳು ಎರಡು ಕೂಲ್ ಡ್ರಿಂಕ್ಸ್ ತೊಗೊಂಡು ಇಟ್ಕೊಂಡ್ಳು ಕುಡಿಯೋಕ್ಕೆ ಅಂಥೇಳಿ. ಇದು ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ ಅಂದರೆ. ಮತ್ತು ನೋಡಿ ಇಲ್ಲಿ ಒಂದು TV, ಅದಕ್ಕೆ ಎರಡು TV ರಿಮೋಟ್ಗಳು, ಮತ್ತು ಇದು ಸುತ್ತ ಒಳ್ಳೆ ಡಿಸೈನ್ಸು, AC ಕೂಡ ಇತ್ತು, ತುಂಬ ಚೆನ್ನಾಗಿ AC ಕೆಲಸ ಮಾಡ್ತು, AC remote. ಇಲ್ಲೊಂದು ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟ್ರ್ ಇಟ್ಕೊಳ್ಳೋಕ್ಕೆ ಅಂಥೇಳಿ ಮಾಡಿದ್ದಾರೆ. ಇಲ್ಲ ಮೇಕಪ್ ಟೇಬಲ್ ಆದರೂ ಆಗುತ್ತೆ. ಒಳ್ಳೆ ದೊಡ್ಡ ಮಿರರು. ಸೊ ಇಲ್ಲೊಂದು ಸೋಫಾ ಕೊಟ್ಟಿದ್ದಾರೆ, ಮುಂದೆ ಒಂದು ಟೀಪಾಯಿ, ಕೂತ್ಕೊಂಡು ಟಿಫನ್ ಗಿಫನ್ ತಿನ್ನೋಕ್ಕೆ. ರೂಮ್ ನೋಡಿ, ನಾವು ರಾತ್ರಿ ಬಂದಾಗ ವಿಡಿಯೋ ಮಾಡಿದರೆ ತುಂಬ ನೀಟಾಗಿತ್ತು. ಬಟ್ ನಮ್ಮ ಮಕ್ಕಳಿರೋದ್ರಿಂದ ಎಲ್ಲ ಈ ಥರ ಅಸ್ತವ್ಯಸ್ತವಾಗಿದೆ. ವಿಧಿ ಇಲ್ಲ, ರಾತ್ರಿ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಇರಲಿಲ್ಲ. ಸೊ ನೋಡಿ, ಕನ್ನಡ ಚಾನಲ್ಸು ಒಂದು 15 ಚಾನಲ್ಸ್ ಅಷ್ಟೇ ಬಂದಿದ್ದು. ಅದನ್ನು ಹೋಟ್ಲವ್ರ ಹತ್ರ ಮಾತಾಡಿದೆ. ಸೊ ನಾವು ಅಲ್ಲಿಂದ ಹೊರಟಿದ್ದು ಹುಬ್ಳಿಗೆ ಹೋದ್ಮೇಲೆ ಸಿದ್ಧಾರೂಢ ಮಠ ನೋಡಲಿಲ್ಲ ಅಂದರೆ ಸಮಾಧಾನ ಅನಿಸಲ್ಲ. ಸೊ ಹಂಗಾಗಿ ನಾವು ಆಟೋದಲ್ಲಿ ಹೊರಟಿದ್ದು ಸಿದ್ಧಾರೂಢ ಮಠಕ್ಕೆ. ಸೊ ಇದು ಹೆಂಗೆ ಅಂದರೆ, ಇಲ್ಲಿ ಹೆಂಗೆ ಹೋದರೂ ಹುಬ್ಳಿನಲ್ಲಿ ಎಕ್ಸ್ಪೆನ್ಸಿವ್ ಅಂತ ಹೇಳಿದೆ. ನೋಡಿ, ಅಲ್ಲಿಂದ 4 ಕಿಲೋಮೀಟ್ರೇನೋ 3 ಕಿಲೋಮೀಟ್ರೇನೋ ಇದೆ ಹೋಟ್ಲಿಂದ ಸಿದ್ಧಾರೂಢ ಮಠ. ನಾನು ವಿಚಾರ ಮಾಡಿದೆ, ಯಾವ ಆನ್ಲೈನಲ್ಲೆಲ್ಲ ಇದೆಯಲ್ಲ ಅದರಲ್ಲೆಲ್ಲ, ಬಟ್ಟು ಎಲ್ಲ ಕಾಸ್ಟ್ಲಿ ಇತ್ತು. ಬಟ್ ಇವ್ರ ಹತ್ರ ಮಾತಾಡಿದಾಗ 80 ರೂಪಾಯಿ ಒಪ್ಕೊಂಡು ಬಂದರು. ಭಾಳ ಖುಷಿ ಅನ್ನಿಸ್ತು. ಇವರು ನೋಡಿ ಆಟೋ ಡ್ರೈವರ್ ನಮ್ಮನ್ನು ಇವರೇ ಕರ್ಕೊಂಬಂದಿದ್ದು, ಮಂಜುನಾಥ್ ಅಂತ ಹೇಳಿ ಹಾಯ್ ಮಾಡ್ತಾಯಿದ್ದಾರೆ. ಅಂತೂ ಇಂತೂ ಸಿದ್ಧಾರೂಢ ಮಠಕ್ಕೆ ಬಂದಿದ್ವಿ. ಸಿದ್ಧಾರೂಢ ಮಠ ನಾನು ನೋಡೇ ಇರಲಿಲ್ಲ ಬಿಡಿ, ಇದೇ ಫಸ್ಟ್ ಟೈಮ್ ಸಿದ್ಧಾರೂಢ ಮಠಕ್ಕೆ ಬಂದಿದ್ದು. ಭಾಳ ಖುಷಿ ಅನ್ನಿಸ್ತು. ವಿಶಾಲವಾದ ಮೈದಾನ, ಪಾರ್ಕಿಂಗ್ ಆಗಲಿ, ಜನ ಎಷ್ಟು ಜನ ಬಂದರೂ ಸೇರಿಸುವಂಥ ಜಾಗ ಇದೆ. ತುಂಬ ಖುಷಿ ಆಯ್ತು. ನನ್ನ ಮಗಳಿಗೂ ಅಷ್ಟೇ, ಅಲ್ಲಿ ಟೆನ್ಷನಲ್ಲೆಲ್ಲ ಬರೆದು ಬಂದಿದ್ಲು. ಒಂದು ಏನೋ ಮನಸ್ಸಿಗೆ ಒಂಥರ ಸಮಾಧಾನ, ದೇವರ ಸನ್ನಿಧಾನಕ್ಕೆ ಹೋಗ್ತಿದ್ದೀವಿ ಅಂಥೇಳಿ ಅಷ್ಟು ಖುಷಿ ಆಯಿತು. ಸಿದ್ಧಾರೂಢರು ಆಸೀನರಾಗಿದ್ದಾರೆ ಅಂದರೆ ಇದು ಒಂಥರ ಈ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಇತ್ತಲ್ಲ, ಆ ಥರ ಅಂತಿದು. ನಾನು ಅಲ್ಲಿ ಕೇಳ್ಪಟ್ಟೆ. ಆಮೇಲೆ ಅಲ್ಲಿ ಹೋಗಿ ಮಠಕ್ಕೆ ಹೋದ್ಮೇಲೆ ವಿಭೂತಿ ಹಿಡ್ದಂಗೆ ಇರೋಕ್ಕಾಗಲ್ಲ, ನಮಗೂ ಆಗಲ್ಲ, ಸಮಾಧಾನನೇ ಇರೋಲ್ಲ. ಬೆಳಗ್ಗೆ ಎದ್ದು ವಿಭೂತಿ ಇಕ್ಕಿ ದೇವ್ರ ಪೂಜೆ ಮಾಡಿ ಅದು ರೂಢಿಸ್ಕೊಂಡಿದ್ವಿ. ವಿಭೂತಿ ಕಂಡ ತಕ್ಷಣ ಬಳ್ಕೋಬೇಕು ನಾವು. ಸೊ ಬಳ್ಕೊಂಡು ದೇವ್ರಿಗೆ ಕೈ ಮುಗಿದು, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅನ್ನಂಗೆ ನನ್ನ ಮಗಳು ವಿಭೂತಿ ಹಚ್ಕೊಂಡ್ಳು. ಸೊ ಅವ್ರಿಗೂ ಭಕ್ತಿ ಅನ್ನೋದು ಇದೆ ಭಾಳಷ್ಟು. ಸೊ ಅದು ಹೇಳ್ಕೊಳಂಗಿಲ್ಲ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದು 15 ಅಡಿ ಎತ್ತರದಲ್ಲಿ ಸಿದ್ಧಾರೂಢರು ಆಸೀನರಾಗಿದ್ದಾರೆ. ಅಂದರೆ ಅವರು ಅನುಭವ ಮಂಟಪ ಅಂತಾರಲ್ಲ, ಆ ಥರ ಒಂದು ಪ್ರಾರ್ಥನೆಗಳು ಕೀರ್ತನೆಗಳು ಹೇಳ್ಕೊಡ್ತಿದ್ದ ಜಾಗ ಅಂತೆ ಮಠದಲ್ಲಿದು. ಅದನ್ನು ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ನೋಡಿ ಇಲ್ಲೊಂದು ಚಕ್ರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಚಕ್ರ ಅಂದರೆ.
ಉಪಾಸನಾ ಚಕ್ರ, ನಿರ್ಗುಣ ಉಪಾಸನಾ ಚಕ್ರ ಅಂಥೇಳಿ. ನಿರ್ಗುಣ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅದು. ಯಾಕೆಂದರೆ ಸದ್ಗುಣ ಅಂದರೆ ಮನುಷ್ಯನಿಗಿರುತ್ತೆ, ನಿರ್ಗುಣ ಅಂದರೆ ಪರಮಾತ್ಮನಿಗೆ ಯಾರು ಪ್ರೀತಿಯಾಗಿರ್ತಾರೋ ಮತ್ತು ಪರಮಾತ್ಮನಿಗೆ ಹತ್ರವಾಗಿರೋರು ನಿರ್ಗುಣರಾಗಿರ್ತಾರೆ. ನಿರ್ಗುಣ ಅಂದರೆ ಪರಮಾತ್ಮಂಗೆ ಹತ್ರ ಆಗಿರೋರು. ಅಲ್ಲಿಂದ ಪ್ರಸಾದ ನೋಡಿ, ಇದು ಕಡಲೆಪುರಿ ದೇವ್ರ ಮುಂದೆ ಇಟ್ಟಿರ್ತಾರೆ, ತೊಗೊಂಡು ಅದನ್ನು ತಿಂದ್ವಿ. ಸೊ ಅಲ್ಲಿಂದ ಪಕ್ಕದಲ್ಲೇ ಸಿದ್ಧಾರೂಢ ಇದಿರೋದು, ಅವರ ಐಕ್ಯವಾಗಿರೋ ಸ್ಥಳ. ಮತ್ತು ಸಿದ್ಧಾರೂಢರು ಮತ್ತು ಗುರುನಾಥರು ಅಂಥೇಳಿ, ಸಿದ್ಧಾರೂಢರು ಗುರುನಾಥರೂಢರು ಅಂಥೇಳಿ. ಸಿದ್ಧಾರೂಢರು ನೋಡಿ, ಇದು ಗುರುನಾಥರೂಢರ ಗದ್ದಿಗೆ, ಅಂದರೆ ಅವ್ರ ಐಕ್ಯವಾಗಿದ್ದ ಜಾಗ ಇದು. ನೋಡಿ, ತುಂಬ ಜನ ಇರೋದ್ರಿಂದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಿಂದೆಯಿಂದನೇ ಆದಷ್ಟು ಝೂಮ್ ಹಾಕಿದೆ. ಸೊ ಹತ್ರಕ್ಕೆ ಹೋಗಿ ವಿಡಿಯೋ ಮಾಡೋಕ್ಕೆ ಪಾಪ ಎಂಥವ್ರಿಗೂ ಇರುತ್ತಲ್ವ ಕೆಲವು ಕಟ್ಟಳೆಗಳು ಅಂಥೇಳಿ. ಸೊ ಸ್ವಲ್ಪ ಜನ ಕಡಿಮೆ ಆದಮೇಲೆ ನೋಡಿ, ಇದು ಸಿದ್ಧಾರೂಢರು, ಕೆಂಪು ಪೇಟ ಇರೋದು ಸಿದ್ಧಾರೂಢ ಸ್ವಾಮೀಜಿಗಳು. ಸೊ ಸಿದ್ಧಾರೂಢ ಮಠ ಏನಕ್ಕಪ್ಪ ಫೇಮಸ್ ಅಂದರೆ ನಮ್ಮ ಸಿದ್ಧಗಂಗೆ ಮಠದ ಥರನೇ ತ್ರಿವಿಧ ದಾಸೋಹಿ. ತ್ರಿವಿಧ ದಾಸೋಹಿ ಅಂದರೆ ವಿದ್ಯಾದಾನ, ಮತ್ತು ಅನ್ನದಾನ, ಮತ್ತು ವಸತಿ ದಾನ, ಇಷ್ಟೂ ಸಹ ನಮ್ಮ ಸಿದ್ಧಗಂಗೆ ಮಠದ ಥರನೇ ಇಲ್ಲೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಇಂದಿಗೂ ನಡೀತಾ ಇದೆ. ಭಾಳ ಖುಷಿ ಅನ್ನಿಸ್ತು. ಯಾಕೆಂದರೆ ಒಂದು ಸನ್ನಿಧಾನಕ್ಕೆ ಹೋಗ್ತೀವಿ ಅಂದರೆ ಅಲ್ಲೊಂದು ಶಕ್ತಿ ಇರುತ್ತೆ, ಅದು ನಾವು ಅರಿವು ಮಾಡಿಕೊಂಡು ನಮ್ಮ ಭಕ್ತಿ ಏನಿರುತ್ತೋ ಅದು ನಿವೇದನೆ ಮಾಡಿಕೊಂಡು ಬರೋದು ನಮ್ಮ ಹಿಂದೂ ಸಂಪ್ರದಾಯದ ಧರ್ಮ. ಸೊ ಅಲ್ಲಿಂದ ಹೋದ್ಮೇಲೆ ಸಿದ್ಧಾರೂಢ ಮಠಕ್ಕೆ ಹೋದ್ಮೇಲೆ ಪ್ರಸಾದ ತಿಂದಂಗೆ ಬರೋಕ್ಕಾಗಲ್ಲ. ಯಾಕೆಂದರೆ ನಮಗೆ ಪ್ರಸಾದ ಅಂದರೆ ಭಾಳ ಖುಷಿ, ಎಷ್ಟೊತ್ತಾದರೂ ಕಾಯ್ದುಬಿಟ್ಟಾದರೂ ಮಾಡ್ತೀವಿ. ನೋಡಿ, ನಮಗಿನ್ನ ಮುಂಚೆ ಸಹಸ್ರಾರು ಜನ ಬಂದಲ್ಲಿ ಕ್ಯೂನಲ್ಲಿ ನಿಂತಿದ್ರು. ಇವತ್ತು ಸಾಧ್ಯವಾಗುತ್ತಾ, ಪ್ರಸಾದ ಸಿಗುತ್ತಾ ಅನ್ನೋ ಭಾವನೇಲಿ ಹೋದ್ವಿ. ಪರವಾಗಿಲ್ಲ, ಒಂದು 15 ನಿಮಿಷ ವೆಯ್ಟ್ ಮಾಡಿದ್ವಿ, ತೊಂದರೆ ಇಲ್ಲ, ಪ್ರಸಾದಕ್ಕೆ ಅನುವು ಮಾಡಿಕೊಟ್ರು. ನೋಡಿ, ಇದು ಪ್ರಾಂಗಣ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಹಳೆ ಮಠ ಅಂದ್ಕೊಂಡಿದ್ದೀನಿ. ಇಲ್ಲಿ ದಿನಸಿಗಳು ಮತ್ತು ತರಕಾರಿ ಎಲ್ಲ ಶೇಖರಣೆ ಮಾಡೋಕ್ಕೆ ಆ ಕಡೆ ಸುತ್ತ ಇಟ್ಟಿದ್ದಾರೆ. ಇಲ್ಲೇನೋ ಪೂಜೆಗಳು ಮಾಡ್ತಾಯಿದ್ದಾರೆ. ಇದು ಒಳಗಡೆ ಅನ್ನಪ್ರಸಾದಕ್ಕೆ ಪ್ರಸಾದ ನೀಡಲಿಕ್ಕೆ ಹೋಗೋ ಜಾಗ ತುಂಬ ವಿಶಾಲವಾಗಿದೆ. ಇಲ್ಲಿ ಊಟ ಏನಿಲ್ಲ. ಒಳಗಡೆ ಹೋದರೆ ನೋಡಿ ಪ್ರಸಾದ, ಸಿದ್ಧಾರೂಢ ಮಠದ ಪ್ರಸಾದ, ಪಾಯಸ ಮತ್ತು ಎಣ್ಗಾಯಿ ಪಲ್ಯ, ಅನ್ನ ಸಾಂಬಾರು ತುಂಬ ಚೆನ್ನಾಗಿದೆ. ಪ್ರಸಾದ ಏನು ದರ್ಶನ ಪಡೆದು ಧನ್ಯರಾದೆವು, ಪ್ರಸಾದ ತಿಂದು ಪಾವನರಾದೆವು. ನೋಡಿ, ಇಲ್ಲಿ ವರ್ಷಕ್ಕೊಂದ್ಸಲ ತೆಪ್ಪೋತ್ಸವ ನಡೀತಂತೆ. ಮತ್ತು ಏನು ಗಂಗಾರತಿ ಅಂತ ಕಾಶಿನಲ್ಲಿ ಮಾಡ್ತಾರೋ ಅದೇ ಥರ ಇಲ್ಲೂ ಸಹ ಪ್ರತಿ ಅಮಾವಾಸ್ಯೆಗೆ ಗಂಗಾರತಿ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿ ಮೊನ್ನೆ ಅಮಾವಾಸ್ಯೆ ದಿವಸ ಶುರು ಮಾಡಿದ್ದಾರೆ. ಇದನ್ನು ಕೇಳಿ ನನಗೆ ಭಾಳ ಖುಷಿ ಆಯಿತು. ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಒಂದು ಗಂಗಾರತಿ ಮಾಡ್ತಾರೆ ಅಂಥೇಳಿ. ಸೊ ಇವತ್ತು ಹುಬ್ಬಳ್ಳಿ ವಿಡಿಯೋ ಇಷ್ಟ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ.
ಚಾಪ್ಟರ್ 2 ಮಾಡ್ತೀನಿ, ನಾಳೆ ಹಾಕ್ತೀನಿ ಅದು. ಯಾಕೆಂದರೆ ಒಂದೇ ವಿಡಿಯೋದಲ್ಲಿ ಬೋರ್ ಆಗುತ್ತೆ, 40 ನಿಮಿಷ ಒಂದೇ ಥರ ಮಾತಾಡಿದ್ರೆ ಅಂಥೇಳಿ. ಮುಂದಿನ ವಿಡಿಯೋದಲ್ಲಿ ಎರಡನೇ ಚಾಪ್ಟರ್ ಇರುತ್ತೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ಕು, ಇನ್ಸ್ಟಾ ಪೇಜನ್ನು ಫಾಲೋ ಮಾಡೋದು ಮರಿಬೇಡಿ. ಧನ್ಯವಾದಗಳು. ಶರಣು ಶರಣಯ್ಯ. ನಾವು ಸಿದ್ಧಾರೂಢರನ್ನ ಕಣ್ ತುಂಬ್ಕೊಂಡ್ವಿ. ಈ ವಿಡಿಯೋ ಮುಖಾಂತರ ಸಾಧ್ಯವಾದಷ್ಟು ನೀವು ಕಣ್ ತುಂಬ್ಕೊಳ್ಳಿ. ಧನ್ಯವಾದ.